ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿಯ ಕೇಂದ್ರದ ರೈತ ಸಂಘದ ಕಚೇರಿಯಲ್ಲಿ ನಡೆದ ಅಂಗನವಾಡಿ c ಕೇಂದ್ರದಲ್ಲಿ ಕೆಎಂಎಸ್ ಪಿಪಿ ಯೋಜನೆಯಲ್ಲಿ ಐಎಲ್ಪಿ ಸಂಸ್ಥೆ ವತಿಯಿಂದ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಸಮವಸ್ತ್ರ, ಓಪನ್ ರ್ಯಾಕ್, ಟೇಬಲ್ ಚೇರ್, ಚಟುವಟಿಕೆ ಉಪಕರಣಗಳನ್ನು ಗೋಪಾಲ್ ರವರು ವಿತರಿಸಿದರು. ಹಾಗಲವಾಡಿ ಆರೋಗ್ಯ ಕೇಂದ್ರದ ಇಲಾಖೆ ವತಿಯಿಂದ ಪಿಎಚ್ಸಿಒ ರವರಿಂದ ವಿಟಮಿನ್ ಎ ಅನ್ನು ಮಕ್ಕಳಿಗೆ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಹಾಗಲವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ದರ್ಶನ್ ಜಿಆರ್ ಹಾಗೂ ಪಿಡಿಒ ರಾಜೇಂದ್ರ ಪ್ರಸಾದ್ ರವರು ಹಾಗೂ ಎನ್ಜಿಒ ಯೋಜನೆಯಿಂದ ಅನುದಾನವನ್ನು ನೀಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಮುಖ್ಯ ಶಿಕ್ಷಕರು ಶಿವಕುಮಾರ್ ಇದ್ದರು. ಹಾಗಲವಾಡಿ ಹೋಬಳಿ ರೈತ ಸಂಘದ ಅಧ್ಯಕ್ಷರು ಕೃಷ್ಣ ಜೆಟ್ಟಿ ಹಾಗೂ ಹೋಬಳಿಯ ಪ್ರಧಾನ ಕಾರ್ಯದರ್ಶಿ ನಿಂಗರಾಜು, ರಾಮಣ್ಣ, ಬಸವಲಿಂಗಪ್ಪ, ಅಂಗನವಾಡಿ ಕಾರ್ಯಕರ್ತರು ಸುಮಾ, ವಿಜಯಮ್ಮ, ಆಶಾ ಕಾರ್ಯಕರ್ತರು ಸುಜಾತಾ, ಲಕ್ಷ್ಮಮ್ಮ, ಸರಸ್ವತಿ ಹಾಗೂ ಪಂಚಾಯತ್ ಮಾಜಿ ಅಧ್ಯಕ್ಷರು ಕರಿ ಬಸವಮ್ಮ, ಮಾಜಿ ಅಧ್ಯಕ್ಷರು ಯಹ ಪ್ರದಾ ಮಹೇಶ್ ರವರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಹಾಗಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಏನು ಅಂಗನವಾಡಿ ಮಕ್ಕಳಿಗೆ ಉಚಿತವಾಗಿ ಎನ್ ಜಿ ಒ ವತಿಯಿಂದ ಸಮ ಸಮವಸ್ತ್ರ ಹಾಗೂ ಆರೋಗ್ಯ ತಪಾಸಣೆ ಮತ್ತು ಎ ವಿಟಮಿನನ್ನು ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಆಶಾ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆರೋಗ್ಯ ಇಲಾಖಾ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ರೈತ ಸಂಘದ ಮುಖಂಡರುಗಳು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸಹ ಭಾಗವಹಿಸಿದ್ದಾರೆ. ಅದೇ ರೀತಿ ಎಲ್ಲ ಪೋಷಕರು ಮತ್ತು ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ದಿನದಲ್ಲಿ ಸಹ ನಾವು ಆಶಾ ಅಂಗನವಾಡಿ ಮತ್ತು ಆರೋಗ್ಯ ಸಹಾಯಕರ ಜೊತೆಗೂಡಿ ಮತ್ತು ಗ್ರಾಮ ಪಂಚಾಯಿತಿ ವತಿಯಿಂದ ಉತ್ತಮವಾದಂತಹ ಅಂಗ್ ಕಲಿಕಾ ವಾತಾವರಣವನ್ನು ಅಂಗನವಾಡಿ ಮಕ್ಕಳಿಗೆ ಸೃಷ್ಟಿ ಕೊಡೋ ಸೃಷ್ಟಿ ಮಾಡಿಕೊಡ್ಬೇಕು ಅಂತ ಇಲ್ಲಿನ ಸ್ಥಳೀಯರು ಬೇಡಿಕೆ ಇಟ್ಟಿದ್ದಾರೆ. ಆ ಒಂದು ಬೇಡಿಕೆಯನ್ನು ಮುಂದಿನ ದಿನದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಚರ್ಚೆ ಮಾಡಿ ಅದನ್ನು ಪೂರ್ಣ ರೀತಿಯಾದಂಥ ಸಹಕಾರದೊಂದಿಗೆ ಅವರ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಸೂಕ್ತವಾದ ಕ್ರಮವನ್ನು ತೈ ಕೈಗೊಳ್ತೀವಿ.
ವೇದಿಕೆಯ ಮೇಲೆ ಇರ್ತಕ್ಕಂಥ ಆರೋಗ್ಯ ಇಲಾಖೆಯ ವೃಂದದವರು ಹಾಗೂ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಸಾಹೇಬರು ಹಾಗೂ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿರ್ತಕ್ಕಂಥ ಮೇಡಮ್ ಅವರು, ನಮ್ಮ ರೈತ ಸಂಘದ ಕಾರ್ಯಕರ್ತರು ಹಾಗೂ ಹೆಚ್ಚಿನದಾಗಿ ಇವತ್ತಿನ ಕಾರ್ಯಕ್ರಮ ಈ ಅಂಗನವಾಡಿ ಕೇಂದ್ರಗಳಿಗೆ ಮತ್ತು ಮಿಡ್ಲ್ ಸ್ಕೂಲ್ಗಳಿಗೆ ಸಹಾಯವನ್ನು ಮಾಡ್ತಿರ್ತಕ್ಕಂಥ ಒಂದು ಸಂಸ್ಥೆ K M F C K M S S P ಈ ಸಂಸ್ಥೆಯವರು ಭಾಳ ಆಶೋತ್ತರವನ್ನು ಇಟ್ಕೊಂಡು ಎಲ್ಲ ಕೇಂದ್ರಗಳಿಗೂ ಆಯ್ಕೆ ಮಾಡ್ಕೊಂಡು ಎಲ್ಲೆಲ್ಲಿ ಕುಂದುಕೊರತೆಗಳಿದೆ ಅದನ್ನು ಸಮೀಕ್ಷೆ ಮಾಡ್ತಾ ಇವರು ಆಯ್ಕೆ ಮಾಡ್ಕೊಂಡು ಅಲ್ಲಲ್ಲಿಗೆ ಸಹಾಯವನ್ನು ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗಾಗಿ ಇವತ್ತಿನ ಒಂದು ದಿವಸದಲ್ಲಿ ಈ ಒಂದು ಉಚಿತವಾಗಿ ಬಟ್ಟೆಯನ್ನು ನೀಡಿದ್ದಾರೆ. ಹಾಗೆ ಆರೋಗ್ಯ ಇಲಾಖೆಯಿಂದ ಲಸಿಕೆಯನ್ನು ಮಕ್ಕಳಿಗೆ ಕೊಟ್ಟಿರ್ತಾರೆ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಸೌಲಭ್ಯವನ್ನು ಈ ನಮ್ಮ ಸಂಸ್ಥೆ ಕಡೆಯಿಂದ ಬರಲಿ ಅಂತೇಳಿ ನಾನು ಅವರನ್ನು ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಪಿ ಡಿ ಒ ಸಾಹೇಬರು ಒಂದು ಒಂದು ನಮಗೆ ಆಶೋತ್ತರ ಒಂದು ಮನವಿಯನ್ನು ಕೊಟ್ಟಿ ಒಂದು ಬೇ ನಾವು ಒಂದು ಮನವಿಯನ್ನು ಕೇಳ್ಕೊಂಡಾಗ ನಾನು ನಿಮಗೆ ಮಕ್ಕಳ ಸಲುವಾಗಿ ಈ ಒಂದು ತಿಂಗಳಲ್ಲಿ ನಾನು ಈ ಮಕ್ಕಳನ್ನು ವರ್ಗಾವಣೆ ಮಾಡಿ ಬೇರೆ ಕಡೆಗೆ ನಾನು ವರ್ಗಾವಣೆ ಮಾಡ್ತೀನಿ ಅಂತೇಳಿ ನಮಗೆ ಒಂದು ಆಸೆಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಈ ಒಂದು ಬಿಲ್ಡಿಂಗು ಶೀತಲ ಸ್ಥಾನದಲ್ಲಿದೆ. ಹಾಗಾಗಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳು ಮಳೆ ಬಂದರೆ ಹಾಳಾಗುತ್ತೆ. ನಮ್ಮದು ರೈತ ಸಂಘಕ್ಕೆ ಒಂದು ಪಿ ಡಿ ಒ ಪಂಚಾಯಿತಿ ಕಡೆಯಿಂದ ನಮ್ಮ ಸದಸ್ಯರ ಒಂದು ಸಹಾಯದಿಂದ ನಾವು ಇಲ್ಲಿ ಕೇಳಿ ನಾವು ಸುಣ್ಣ ಬಣ್ಣ ಬಳ್ಕೊಂಡು ನಾವೊಂದು ಮೀಟಿಂಗ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿರ್ತಾರೆ ಮಾಡಿಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಅವರಿಗೆ ನಮ್ಮ ಪಂಚಾಯಿತಿ ವತಿಯಿಂದನೂ ಕೂಡ ನಾವು ನಮ್ಮ ರೈತ ಸಂಘದ ಕಡೆಯಿಂದ ಸಂಪೂರ್ಣ ನಮ್ಮ ಪ್ರೀತಿಯಿಂದ ಅವರಿಗೆ ಒಂದು ಸ್ವಾಗತವನ್ನು ಹೇಳ್ತೇವೆ. ಹಾಗಾಗಿ ಇನ್ನೂ ಹೆಚ್ಚಿನ ವಿಷಯ ಹೇಳ್ಬೇಕಂದ್ರೆ ನಮ್ಮ ಗ್ರಾಮಸ್ಥರಲ್ಲಿ ಪೇರೆಂಟ್ಸ್, ತಂದೆ ತಾಯಿಗಳಾದಂಥವರು ಮಕ್ಕಳನ್ನು ಅಂಗನವಾಡಿ ಕೇಂದ್ರಗಳಿಗೆ ಬರಮಾಡಿಕೊಂಡು ಅವರ ಆರೋಗ್ಯ ಸ್ಥಿತಿಗಳನ್ನು ಮನೆಯಲ್ಲೂ ಕೂಡ ಇಲ್ಲಿ ಮಕ್ಕಳ ಆರೋಗ್ಯ ಇದಕ್ಕಿಂತ ಮನೆಯಲ್ಲಿ ಕೂಡ ಅವರ ಅವರುಗಳ ಆರೋಗ್ಯ ಭಾಗವನ್ನು ಗಮನ ಹರಿಸ್ಬೇಕಂತೇಳಿ ಆ ಪೇರೆಂಟ್ಸ್ಗಳಲ್ಲಿ ನಮ್ಮ ಮನವರಿಕೆ. ಹಾಗೂ ಇವತ್ತಿನ ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ವಿಸ್ತರಿಸಲಿ ಅಂತ ಹೇಳಿ ಈ ಕಾರ್ಯಕ್ರಮಗಳನ್ನು ಸಹಾಯ ಮಾಡಲಿಕ್ಕೆ ಸಂಸ್ಥೆಯವರಿಗೆ ನಾನು ಕೇಳ್ಕೊಳ್ತೀವಿ. ಇಷ್ಟು ಹೇಳಿ ನಾನು ಎರಡು.
I L P ಸಂಸ್ಥೆ ಅನ್ನೋದು ಇಡೀ ದೇಶದಲ್ಲಿ ಏಳು ರಾಜ್ಯಗಳಲ್ಲಿ ಮತ್ತು ಕರ್ನಾಟಕದಲ್ಲೂ ಸೇರಿದಂತೆ ಕರ್ನಾಟಕದಲ್ಲಿ ಐದು ಜಿಲ್ಲೆಗಳಲ್ಲಿ K M S P P ಕಾರ್ಯಕ್ರಮವನ್ನು ಆಯೋಜಿಸಿದೆ. ಈ ಕಾರ್ಯಕ್ರಮ ಏನು ಅಂದರೆ, ತುಮಕೂರು ಜಿಲ್ಲೆಯಲ್ಲಿ ಮೂವತ್ತು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಆ ಶಾಲೆಗಳಲ್ಲಿ ಶಿಕ್ಷಣವನ್ನು ಗುಣಮಟ್ಟವನ್ನು ಇಂಪ್ರೂವ್ ಮಾಡಿ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಶಾಲೆಗೆ ಲ್ಯಾಬ್ ಸೆಟಪ್ ಅಂದರೆ ಕಂಪ್ಯೂಟರ್ ಲ್ಯಾಬ್ ಸೆಟಪ್ ಇರ್ಬೋದು, ಮತ್ತು ಸೈನ್ಸ್ ಕಿಟ್ ಲ್ಯಾಬ್ ಸೆಟಪ್ಪು, ಮತ್ತು ಲೈಬ್ರರಿ ಲ್ಯಾಬ್ ಸೆಟಪ್ಪು, ಅದಾದಮೇಲೆ ಸ್ಪೋಕನ್ ಇಂಗ್ಲೀಷ್ ಇಂಪ್ರೂವ್ಮೆಂಟ್ ಆಗಲಿ ಅಂದರೆ ಸ್ಪೋಕನ್ ಇಂಗ್ಲೀಷ್ ಫೆಸಿಲಿಟೇಟರು, ಮತ್ತು ಕಂಪ್ಯೂಟರ್ ಟೀಚ್ ಮಾಡೋದಕ್ಕೆ ಟೆಕ್ನಿಕಲಿ ಫೆಸಿಲಿಟೇಟರು, ಮತ್ತು ಮಕ್ಳುಗಳು ಶಾಲೆ ಬಿಟ್ಟಂಥ ಮಕ್ಕಳನ್ನು ಮತ್ತೆ ಶಾಲೆಗೆ ಕರ್ಕೊಂಬರೋದಕ್ಕೆ ಆ ಸುಗಮಕಾರರನ್ನು ನೇಮಿಸ್ಬಿಟ್ಟು ಅಲ್ಲಿ ಶಿಕ್ಷಣವನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ಆ ಶಾಲೆ ಪಕ್ಕದಲ್ಲಿರುವಂಥ ಅಂಗನವಾಡಿಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಅಂಗನವಾಡಿಗೆ ಆ್ಯಕ್ಟಿವಿಟಿ ಕಿಟ್ಗಳು ಮತ್ತು ರ್ಯಾಕ್ಗಳು, ಅದಾದಮೇಲೆ ಟೇಬಲ್ಲು, ಬೆಂಚು ಮತ್ತು ಕುರ್ಚಿ, ಮ್ಯಾಟ್ಗಳು ಮತ್ತು ಸಮವಸ್ತ್ರಗಳನ್ನು ನೀಡ್ಬಿಟ್ಟು ಮತ್ತು ಅವರಿಗೆ ಮೂರು ಹಂತದ ತರಬೇತಿಗಳನ್ನು ನೀಡ್ತಾ ಇದ್ದೇವೆ. ಆ ಮೂರು ಹಂತದ ತರಬೇತಿಯಲ್ಲಿ ಒಂದು ಹಂತದ ತರಬೇತಿ ಪೂರ್ಣಗೊಳಿಸಿದ್ವಿ. ಆ ತರಬೇತಿಯಲ್ಲಿ ಅಂಗನವಾಡಿ ಸೂಪರ್ವೈಸರ್ಗಳಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಸಹಾಯಕರಿಗೆ ಇಷ್ಟು ಜನಕ್ಕೂ ಸಹ ತರಬೇತಿಯನ್ನು ಒಂದು ಹಂತದಲ್ಲಿ ಪೂರ್ಣಗೊಳಿಸಿದ್ವಿ.
ಸರ್, ಎಷ್ಟು ಶಾಲೆಗಳಿಗೆ, ಎಷ್ಟು ಅಂಗನವಾಡಿಗಳಿಗೆ ಮಾಡ್ತಾ ಇದ್ದೀರಾ ಈಗ?
ಸರ್, ಮೂವ ಕ ತುಮಕೂರು ಜಿಲ್ಲೆಯಲ್ಲಿ ಮೂವತ್ತು ಶಾಲೆಗಳು ಆಯ್ಕೆ ಮಾಡ್ಕೊಂಡು ಮತ್ತು ಹದಿನೆಂಟು ಅಂಗನವಾಡಿಗಳನ್ನು ಆಯ್ಕೆ ಮಾಡ್ಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈಗ ನಾವು ಆಗಲ್ವಾಡಿ ಗ್ರಾಮ ಪಂಚಾಯಿತಿ, ತುಮ್ ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಆಗಲ್ವಾಡಿ c ಕೇಂದ್ರದಲ್ಲಿ ಒಂಬತ್ತು ತಿಂಗಳಿಂದ ಅರುವತ್ತು ತಿಂಗಳು, ಅಂದರೆ ಒಂಬತ್ತು ತಿಂಗಳಿಂದ ಐದು ವರ್ಷದವರೆಗಿನ ಮಕ್ಕಳಿಗೆ ವಿಟಮಿನ್ ಎ ಅನ್ನಾಂಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಮಕ್ಕಳಲ್ಲಿ ರಾತ್ರಿ ಕುರುಡು ಅದನ್ನು ತಪ್ಪಿಸ್ಕೋಸ್ಕರ ಈ ಕಾರ್ಯಕ್ರಮ ನ್ಯಾಷನಲ್ ಪ್ರೋಗ್ರಾಮ್ ಆಗಿ ನಾವು ಮಾಡ್ತಾ ಇರೋವಂಥ ಕಾರ್ಯಕ್ರಮ ಇದು. ಒಂದು ಮಗುವಿಗೆ ಒಂಬತ್ತು ತಿಂಗಳಿಂದ ಐದು ವರ್ಷ ಅಂದರೆ ಒಂಬತ್ತು ಬಾರಿ ಹಾಕ್ತೀವಿ ನಾವು. ಆರು ತಿಂಗಳಿಗೆ ಒಂದು ಸತಿ ಹಾಕೋ ಅಂಥ ಕಾರ್ಯಕ್ರಮ ಇದು. ಎರಡು ಎಮ್ ಎಲ್ ಹಾಕ್ತೀವಿ. ಇದು ವಿಟಮಿನ್ ಎ ಅನ್ನೋ ಅಂಥ ಅನ್ನಾಂಗ ಇರೋ ಅಂಥದ್ದು ಇದು. ಇದು ನಾವು ಬರೀ ಅನ್ನಾಂಗ ಹಾಕೋದ್ರಲ್ಲಿ ಬರ ಬರುತ್ತೆ ಅಂತ ನೀವು ಊಟದಲ್ಲಿ ಇದು ಮಾಡೋಂಗಿಲ್ಲ. ನೀವು ಸ್ಥಳೀಯವಾಗಿ ನಿಮ್ಮಲ್ಲಿ ದೊರೆಯಕ್ಕಂಥ ಇದು ಏನು ಪಪ್ಪಾಯ, ಹಳದಿ ಬಣ್ಣ ಇರೋವಂಥ ಆಹಾರದಲ್ಲೆಲ್ಲ ವಿಟಮಿನ್ ಎ ಇರುತ್ತೆ. ಅಂದರೆ ಪಪ್ಪಾಯ ಮತ್ತು ಮಾವಿನ ಹಣ್ಣು, ಬಾಳೆಹಣ್ಣು ಮತ್ತು ಕೋಳಿ ಮೊಟ್ಟೆ ಮತ್ತು ತರಕಾರಿ ಸೊಪ್ಪು, ಹಸಿರು ಸೊಪ್ಪು, ಮೊಳಕೆ ಕಾಳು, ಇದರಲ್ಲೆಲ್ಲ ಇರುತ್ತೆ ವಿಟಮಿನ್ ಎ ಕಾರ್ಯಕ್ರಮ. ಇದು ಕೂಡ ಮಕ್ಕಳು ಮತ್ತು ವಯಸ್ಕರು, ಗರ್ಭಿಣಿ ಬಾಣಂತಿಯರು, ಹಾಲುಣಿಸುವ ತಾಯಂದಿರು ಎಲ್ಲರೂ ದಿನಕ್ಕೆ ಇಷ್ಟು ಅಂತ ತಗೋಬೇಕಾಗುತ್ತೆ ಆಹಾರದ ಜೊತೆಯಲ್ಲಿ. ಇದರಿಂದ ರಾತ್ರಿ ಕುರುಡು ಮತ್ತು ಕಣ್ಣುಗಳಲ್ಲಿ ಬಿಟಾಟಿ ಸ್ಪಾಟ್ ಅಂದರೆ ಬಿಳಿ ಚುಕ್ಕೆಗಳು ಎಲ್ಲ ಇರುತ್ತೆ. ಅದನ್ನೆಲ್ಲ ತಪ್ಪಿಸ್ಕೋಕ್ಕೋಸ್ಕರ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಸ್ಥಳೀಯವಾಗಿ ಇರುವಂಥ ಆಹಾರ ಪದಾರ್ಥಗಳನ್ನು ನೀವು ಬಳಸಬೇಕಾಗುತ್ತೆ. ಇಷ್ಟು.
ಇವತ್ತು ಆಗಲವಾಡಿ ಅಂಗನವಾಡಿ ಕೇಂದ್ರದಲ್ಲಿರ್ತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳಿಗೂ ನಮ್ಮ K M S P P ವತಿಯಿಂದ ಮಕ್ಕಳಿಗೆ ಸಮವಸ್ತ್ರಗಳು, ರ್ಯಾಕ್ಗಳು ಹಾಗೂ ಇನ್ನಿತರತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಮಕ್ಕಳ ಬೆಳವಣಿಗೆಗೆ ಸಾಕಷ್ಟು ಅಂಗನವಾಡಿ ಕೇಂದ್ರಗಳನ್ನ ಆಯ್ಕೆ ಮಾಡಿಕೊಂಡು ಇವತ್ತು ನಮ್ಮ ಆಗಲವಾಡಿಯಲ್ಲಿರ್ತಕ್ಕಂಥ ಅಂಗನವಾಡಿ ಕೇಂದ್ರದಲ್ಲಿ ಸಾಕಷ್ಟು ಮಕ್ಕಳಿಗೆ ಅನುಕೂಲ ಮಾಡಿ ಮಾಡಿದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯಿಂದ ಅವರು ಸಹ ಎ ವಿಟಮಿನ್ ಎ ಅನ್ನೋ ಒಂದು ಅಂಶಗಳನ್ನು, ಡ್ರಾಪ್ಸನ್ನು ಮಕ್ಕಳಿಗೆ ಏನೋ ಒಂದು ಆರೋಗ್ಯದಲ್ಲಿ ಕುಂದುಕೊರತೆಗಳು ಬರದ ಹಾಗೆ ಆರೋಗ್ಯ ಹಿತದೃಷ್ಟಿಯಿಂದ ಸ ಆರೋಗ್ಯ ಇಲಾಖೆಯಿಂದ ನಮ್ಮ ಹಸೀನಾ ಮೇಡಮ್ರವರ ಸಹಯೋಗದಲ್ಲಿ ಹಾಗೂ ಆಶಾ ಕಾರ್ಯಕರ್ತರ ಸಹಯೋಗದಲ್ಲಿ ಇವತ್ತು ಅಂಗನವಾಡಿ ಕೇಂದ್ರದ ಸಹ ಒಂದು ಕಾರ್ಯಕರ್ತರಾಗಿರ್ತಕ್ಕಂಥ ಸುಮಾ ಅಕ್ಕ ಆಗಿರ್ಬೋದು, ವಿಜಯ ಅಕ್ಕ ಆಗಿರ್ಬೋದು, ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಕರ್ಬಸಮ್ಮವರು, ನಮ್ಮ ಮಹೇಶ್ ಅಣ್ಣವರು ಎಲ್ಲ ಸಹಯೋಗದಿಂದ ಇವತ್ತು ಅಂಗನವಾಡಿ ಮಕ್ಕಳಿಗೆ ನಮ್ಮ ಗ್ರಾಮ ಪಂಚಾಯತ್ ಹಾಗಲವಾಡಿ ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ರವರ ಎನ್ ಜಿ ವೈ ಕಾರ್ಯಕ್ರಮ ವತಿಯಿಂದ ಹಾಗೂ ಅವರ ಸಹಯೋಗದಿಂದ ಸಾಕಷ್ಟು ನಮ್ಮ ಹಾಗಲವಾಡಿ ಭಾಗದಲ್ಲಿ ಗ್ರಾಮ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ಒಂದು ಏನೇ ಕುಂದುಕೊರತೆಗಳನ್ನು ಶ್ರಮವಹಿಸಿ ಕಾರ್ಯಕ್ರಮಗಳನ್ನು ಸಾಕಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಉತ್ತಮ ಉತ್ತಮವಾಗಿರ್ತಕ್ಕಂಥ ಪಿ ಡಿ ಒ ಸರ್ ಬಂದಿರೋದು ನಮ್ಮ ಒಂದು ಹಾಗಲವಾಡಿ ಗ್ರಾಮ ಪಂಚಾಯತಿಗೆ ಒಳ್ಳೆಯ ಹೆಮ್ಮೆಯ ವಿಷಯ ಆಗಿದೆ. ಹಾಗೂ ಇದೇ ಸಂದರ್ಭದಲ್ಲಿ ಇನ್ನೂ ಹಾಗಲವಾಡಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕುಂದುಕೊರತೆಗಳ ಬಗ್ಗೆ, ಸಾರ್ವಜನಿಕರ ಬಗ್ಗೆ ಎಲ್ಲದನ್ನು ನಾವು ನಮ್ಮ ಅವರ ಸಹಯೋಗದಲ್ಲಿ ಒಂದು ಅನುಕೂಲತೆ ಮಾಡಿಕೊಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಹಾಗಲವಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕಿಯರು ಹಾಗೂ ನಮ್ಮ ರೈತ ಸಂಘದ ಎಲ್ಲ ಸಹ ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ಇವತ್ತು K M S P P ವತಿಯಿಂದ ಸಾಕಷ್ಟು ಸಮವಸ್ತ್ರಗಳನ್ನು, ರ್ಯಾಕ್ಗಳನ್ನು ಎಲ್ಲ ಸಂಬಂಧಪಟ್ಟಂಥ ಸಾಮಗ್ರಿಗಳನ್ನು ಕೊಟ್ಟು ಇವತ್ತು ಅಂಗನವಾಡಿನ ಮೇಲ್ದರ್ಜೆಗೆ ಏರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮ ಬುಕ್ಕಾಪಟ್ಟಣ ನ್ಯಾಷನಲ್ ಟಿ ವಿ ಅವರ ಮಾಧ್ಯಮದವರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಮ್ಮ ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂಗ ಹಾಗಲವಾಡಿ ಸಿ ಕೇಂದ್ರದಿಂದ ಹಂಗೆ ಮಾತಾಡ್ತಿದ್ದೀವಿ. ಇಲ್ಲಿ ನಮಗೆ ಇದು ಕೆ ಎಮ್ ಎಸ್ ಪಿ ಸಂಸ್ಥೆಯಿಂದ ಸ ಉಚಿತವಾಗಿ ಸಮವಸ್ತ್ರ ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಇಲ್ಲಿ ಬಂದಿರೋ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮಗೆ ನಮ್ಮ ಇಲಾಖೆಯಿಂದ ಹೆಣ್ಣು ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ವಿತರಣೆ ಮಾಡ್ತೀವಿ ಬಾಂಡ್ಗಳನ್ನ. ಹಾಗೆ ಅದೇ ರೀತಿ ಈಗ ಸುಕನ್ಯಾ ಸಮೃದ್ಧಿ ಅಂತ ಯೋಜನೆ ಬಂದಿದೆ, ಅವರಿಗೂ ಪಾಸ್ಬುಕ್ ಕೊಡ್ತೀವಿ. ನಾವು ಪಾಸ್ಬುಕ್ ಕೊಟ್ಟಿದ್ದು ಪೋಸ್ಟ್ ಆಫೀಸಲ್ಲಿ ಮಾಡ್ಸೋಂಗಿಲ್ಲ, ಡಬಲ್ ಎಂಟ್ರಿ ಆದರೆ ತ ಇದು ಮಾಡ್ತಾರೆ, ಒಂದು ಮಾತ್ರ ಇರಬೇಕು ನಮ್ಮ ಕಡೆಯಿಂದ ಇರೋದು. ಆಮೇಲೆ ಸಮವಸ್ತ್ರ ಎಲ್ಲ ವಿತರಿಸ್ತಿದ್ದೀವಿ ಉಚಿತವಾಗಿ. ನಮಗೆ ಬೀರು ರ್ಯಾಕು ಎಲ್ಲ ಕೊಟ್ಟಿದ್ದಾರೆ ಕೆ ಎಮ್ ಎಸ್ ಪಿ ಸಂಸ್ಥೆಯವರು. ಅವರಿಗೆ ನಮ್ಮ ಅವರಿಗೆಲ್ಲ ಧನ್ಯವಾದ ಹೇಳ್ತಾ ಇಷ್ಟು.
ನಮ್ಮ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಸರ್ ಆದಂತಹ ಅವರಿಗೂ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರೈತ ಸಂಘದ ಅಧ್ಯಕ್ಷರಿಗೂ ಹಾಗೂ ಸಂಘದ ಪದಾಧಿಕಾರಿಗಳಿಗೂ ಹಾಗೂ ಆರೋಗ್ಯ ಇಲಾಖೆಯಿಂದ ಭಾಗವಹಿಸಿರುವಂಥವರಿಗೂ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೂ ಹಾಗೂ ಆಶಾ ಕಾರ್ಯಕರ್ತರಿಗೂ ಹಾಗೂ ಮಕ್ಕಳ ಈ ಪುಟಾಣಿಗಳು ಹಾಗೂ ಅವರ ತಂದೆ ತಾಯಿಗಳು ಕೂಡ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಇಷ್ಟರ ಮಟ್ಟಿಗೆ ಯಶಸ್ವಿಯಾಗಿ ನಡೆಸಿಕೊಡ್ತಕ್ಕೆ ಕಾರಣ ಅಂದರೆ ನಮ್ಮ N G O N G O ಇಲಾಖೆಯಿಂದ ಈ ಒಂದು ಸಿ ಕೇಂದ್ರವನ್ನು ಗುರುತಿಸಿ ಮಾದರಿ ಅಂಗನವಾಡಿಯಾಗಿ ಗು ಮಾರ್ಪಟ್ಟಿತ್ತು. ಆ ಅಂಗನವಾಡಿಯನ್ನು ಗುರುತಿಸಿ ಸಮವಸ್ತ್ರಗಳು ಹಾಗೂ ಇತರೆ ವಸ್ತುಗಳನ್ನು ವಿತರಣೆ ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಮಸ್ಕರಿಸುತ್ತಾ ಹಾಗೂ ಈ ಒಂದು K M S P P ಸಂಸ್ಥೆಯವರು ಅಂಗನವಾಡಿಗಳ ಕೆಲವೊಂದು ಹಿಂದುಳಿದಂಥ ಭಾಗದ ಅಂಗನವಾಡಿಗಳನ್ನು ಆಯ್ಕೆ ಮಾಡಿ ಅವಕ್ಕೆ ಉನ್ನತ ದರ್ಜೆಗೆ ತರಲು ಸಹ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಇದೇ ರೀತಿ ಎಲ್ಲ ಎನ್ ಜಿ ಒ ಸಂಸ್ಥೆಗಳು ಸಹ ಸಂಪೂರ್ಣ ಕೈ ಜೋಡಿಸಿದ್ರೆ ಮಾತ್ರ ಯಾವುದೇ ಒಂದು ಅಂಗನವಾಡಿ ಆಗಲಿ, ಶಾಲಾ ಕಾಲೇಜುಗಳಾಗಲಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಈ ಹಾಗಲವಾಡಿ ಹಿಂದುಳಿದ ಗ್ರಾಮವಾಗಿದೆ. ಅದರಿಂದ ದಯವಿಟ್ಟು ಇದೇ ರೀತಿ ಎಲ್ಲ ಎನ್ ಜಿ ಒಗಳು, ಎಲ್ಲ K M S P P ರೀತಿ ಸಂಸ್ಥೆಗಳು ಬಂದು ನಮ್ಮ ಶಾಲೆ ಆಗಿರ್ಬೋದು, ಯಾಕೆಂದರೆ ನಮ್ಮ ದುರಾದೃಷ್ಟ ಇವತ್ತು ಹೈಸ್ಕೂಲ್ ಕೂಡ ಮುಚ್ಕೊಂಡು ಹೋಗಿದೆ. ಅದರಿಂದ ಈ ವಿಚಾರವಾಗಿ ಹೇಳೋದಂದರೆ ಅಂಗನವಾಡಿಯಿಂದಲೇ ಒಳ್ಳೆ ವಿದ್ಯೆ ಬಂದರೆ, ಒಳ್ಳೆ ಶಿಸ್ತು ಕಲಿಸಿದ್ರೆ ಮುಂದೆ ಇದೇ ಊರಲ್ಲಿ ಹೈಸ್ಕೂಲು, ಕಾಲೇಜು ಮತ್ತು ಡಿಗ್ರಿ ಕಾಲೇಜ್ ತರೋವರೆಗೂ ಕೂಡ ಪ್ರಯತ್ನ ಪಡ್ಬೋದು. ತಳಹದಿ ಬಿಗಿಯಾಗಿರಬೇಕು ಅಂದರೆ ಅಂಗನವಾಡಿ ಮಟ್ಟದಿಂದಲೂ ಒಳ್ಳೆ ಒಳ್ಳೆ ವಿದ್ಯೆಯನ್ನು ಕಲಿಸ್ಬೇಕು. ಒಳ್ಳೆ ವಿದ್ಯೆ ಕಲಿಸ್ಬೇಕಂದ್ರೆ ಒಳ್ಳೆ ಸೌಕರ್ಯ ಇರಬೇಕು. ಯಾಕೆಂದರೆ ಒಳ್ಳೆ ಸೌಕರ್ಯ ಇಲ್ಲದೆ ಇರೋದು ಮಕ್ಕಳಿಗೆ ಏನು ಹೇಳ್ಕೊಡೋಕ್ಕಾಗಲ್ಲ. ಅದನ್ನು K M S P P ಅವರಿಗೆ ಈ ಮುಖಾಂತರ ನನ್ನ ಸಹಸ್ರ ನಮಸ್ಕಾರ ಮಾ ತಿಳಿಸ್ತಾ, ಈ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಹಾಗೂ ಇಲ್ಲಿ ನೆರೆದಿರೋ ಪೋಷಕರು, ಪುಟಾಣಿಗಳು ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.